ನಮ್ಮ ರೇಡಿಯೋ ಶ್ರವಣಾಸಕ್ತರಿಗೆ ಪೂಜಾರಪ್ಪನ ನಮನ ನಮನ ನಮನ. ನೋಡಿ, ಒಂದು ಮಾತು ಹೇಳ್ತಿದ್ದೀನಿ, ಸ್ಫೂರ್ತಿಯುತವಾದ ಮಾತು. ಏನು ಗೊತ್ತಾ? ಜೇನು ಹುಳುಗಳು ಅಂತ ನಿಮಗೆ ಗೊತ್ತಿದೆಯೇ ಇಲ್ವೋ? ಆ ಜೇನು ಹುಳುಗಳು ತನಗಾಗಿ ತುಪ್ಪವನ್ನು ತಯಾರಿಸುವುದಿಲ್ಲ, ಹೌದಾ? ಅದೇ ನಮ್ಮ ಮನೆಗಳಲ್ಲಿ ನಾವು ಬೆಣ್ಣೆ ತಂದು ತುಪ್ಪವನ್ನು ಕಾಯಿಸಿ ಯಾತಕ್ಕೋಸ್ಕರ ಸಿದ್ಧತೆ ಮಾಡ್ತೀವಿ ಅಂದರೆ ನಮಗೆ ನಾವೇ ತಿನ್ನೋದಕ್ಕೆ. ಪಕ್ಕದಲ್ಲಿರೋಗೂ ಜಾಸ್ತಿ ಹಾಕಿದ್ರೆ ಅಷ್ಟೊಂದು ಹಾಕ್ಬೇಡ, ಆ ಸ್ವಾರ್ಥ ನಮಗಿದೆ. ಆದರೆ ಜೇನು ಹುಳುವಿಗೆ ಅದಿಲ್ಲ. ಎಲ್ಲ ಕಡೆಯಿಂದ ಸಂಗ್ರಹಿಸಿಕೊಂಡು ಬಂದ ಜೇನು ಹುಳ ತಾನು ತುಪ್ಪವನ್ನು ತಯಾರಿಸುತ್ತೆ. ಕೇವಲ ತನಗೋಸ್ಕರವಾಗಿಯೇ ತಯಾರಿಸುವುದಿಲ್ಲ ಅದು. ನಾವು ಮಾಡುವ ಕೆಲಸಗಳು ಕೂಡ ಆ ರೀತಿಯಾಗಿ ಅದು ಕೇವಲ ನಮ್ಮ ಸ್ವಾರ್ಥಕ್ಕಾಗಿಯೇ ಎಲ್ಲ ಮಾಡುತ್ತಿದ್ದೇವೆ ಅಂತ ಭಾವಿಸಬೇಕಾದದ್ದಿಲ್ಲ. ಸ್ವಂತಕ್ಕೂ ಇರಲಿ, ಸಮಾಜಕ್ಕೂ ಇರಲಿ. ಹಾಗಾಗಿ ಸಮಾಜಮುಖಿಯಾಗುವುದಕ್ಕಾಗಿ ಸ್ವಂತದ ಪರಿಶ್ರಮದ ಮೇಲೆ ನಾವು ದುಡಿಯಬೇಕು.